ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಸೂರ್ಯನು ಕುಂತಿಯ ಮಾತನ್ನು ಅಂಗೀಕರಿಸುವಂತೆ ಕರ್ಣನಿಗೆ ಹೇಳಿದುದು. ಕರ್ಣನು ತಾನು ದುರ್ಯೋಧನನನ್ನು ಪರಿತ್ಯಾಗ ಮಾಡಿ ಬರುವುದರಲ್ಲಿ ಅನೌಚಿತ್ಯವನ್ನು ತೋರಿಸಿ ಕುಂತಿಯ ಮಾತಿಗೆ ಸಮ್ಮತಿಸದೆ ಹೋದುದು ಎಂಬ ನೂರ ನಲವತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಕೆಲವು ಜನಮೇಜಯ ರಾಜ, ಕೇಳು. ಕುಂತಿಯು ತನ್ನ ಮಾತುಗಳನ್ನು ಹೇಳಿ ಮುಗಿಸಿದೊಡನೆ ಅಂತರಿಕ್ಷದಿಂದ ಬಹುದೂರದಿಂದ ಹೊರಟು ಬಂದ ಪ್ರೇಮ ಸೂಚಕವಾದ ಅಶರೀರ ವಾಕ್ಕೊಂದು ಕರ್ಣನ ಕಿವಿಗೆ ಕೇಳಿಸಿತು. ಪುತ್ರ ಪ್ರೇಮದಿಂದ ಸೂರ್ಯದೇವನೇ ಸಾಕ್ಷಾತ್ತಾಗಿ ಆ ಸಂದೇಶವನ್ನು ಕಳುಹಿಸಿದನು. ಕರ್ಣ, ಕುಂತಿಯು ಹೇಳಿದುದು ಸತ್ಯವು. ತಾಯಿಯ ಮಾತನ್ನು ನಡೆಸು. ಅವಳು ಹೇಳಿದಂತೆಯೇ ಎಲ್ಲವನ್ನೂ ನಡೆಸಿದರೆ ನಿನಗೆ ಸರ್ವ ವಿಧದಲ್ಲಿಯೂ ಶ್ರೇಯಸ್ಸುಂಟು ಎಂಬುದೇ ಆ ಅಶರೀರ ವಾಕ್ಯದ ಅನುಪೂರ್ವಿ. ಓ ಜನಮೇಜಯ ರಾಜ, ಹೀಗೆ ಇತ್ತಲಾಗಿ ತಾಯಿಯಾದ ಕುಂತಿಯು ಇತ್ತಲಿಂದ ಸಾಕ್ಷಾತ್ತಾಗಿ ತನ್ನ ತಂದೆಯಾದ ಸೂರ್ಯದೇವನು ಈ ಮಾತುಗಳನ್ನು ಹೇಳಿದರು. ಸತ್ಯ ಧೀರನಾದ ಕರ್ಣನ ಮನಸ್ಸು ಸ್ವಲ್ಪವಾದರೂ ಕದರಲಿಲ್ಲ. ಆಗ ಕರ್ಣನು ಕುಂತಿಯನ್ನು ಕುರಿತು, ಓ ಕ್ಷತ್ರಿಯರ ಮಣಿ, ನಿನ್ನ ಮಾತಿಗೆ ವಿಧೇಯನಾಗಿ ನಡೆಯಬೇಕಾದುದೇ ನನ್ನ ಮುಖ್ಯ ಕರ್ತವ್ಯವೆಂದು ನೀನು ಹೇಳಿದ ಮಾತನ್ನು ನಾನು ಒಪ್ಪಲಾರೆನು. ಹಾಗೆ ಮಾಡುವುದು ಧರ್ಮಕ್ಕೆ ದಾರಿಯೆಂದು ನೀನು ಹೇಳಿದುದು ಸರಿಯಲ್ಲ. ನಾನು ಹುಟ್ಟಿದೊಡನೆಯೇ ನನ್ನನ್ನು ನೀನು ಪರಿತ್ಯಾಗ ಮಾಡಿದವಳು. ನೀನು ಮಾಡಿದ ಅಕಾರ್ಯವು ಎಂತಹ ಕ್ರೂರವಾದುದೋ ನೀನೇ ಯೋಚಿಸಿ ನೋಡು. ಅದು ನನ್ನ ಪ್ರಾಣಕ್ಕೆ ಅಪಾಯವನ್ನು ತರತಕ್ಕುದಲ್ಲವೇ? ಇದರಿಂದ ನನ್ನ ಬದುಕಿನಲ್ಲಿಯೇ ನಿನಗೆ ಇಷ್ಟವಿಲ್ಲವೆಂದು ಚೆನ್ನಾಗಿ ಸ್ಪಷ್ಟವಾಗುವುದು. ಆಗ ನೀನು ಮಾಡಿದ ಅಂತಹ ಪಾಪ ಕಾರ್ಯವು ಮಹತ್ತಾದ ಅಪಕೀರ್ತಿಗೂ ಕಾರಣವಾದುದು. ನಾನು ಕ್ಷತ್ರಿಯನಾಗಿ ಹುಟ್ಟಿದುದೇನೋ ನಿಜವಾಗಿದ್ದರೂ ಇರಬಹುದು. ಆದರೇನು, ಯಾವ ಕ್ಷತ್ರಿಯ ಸಂಸ್ಕಾರಗಳನ್ನು ತಾನೇ ನೀನು ನನಗೆ ನಡೆಸಿದೆ? ನೀನು ನನ್ನ ವಿಷಯದಲ್ಲಿ ನಡೆಸಿದ ಇಂತಹ ಪಾಪ ಕಾರ್ಯವನ್ನು ಬೇರೆ ನನ್ನ ಶತ್ರುವಾದರೂ ನಡೆಸುವನೇ? ನೀನು ನನ್ನಲ್ಲಿ ದಯೆಯನ್ನು ತೋರಿಸಬೇಕಾದ ಕಾಲದಲ್ಲಿ ತೋರಿಸಲಿಲ್ಲ. ನನಗೆ ಜನ್ಮೋಚಿತವಾದ ಸಂಸ್ಕಾರಗಳೊಂದನ್ನು ನಡೆಸಲಿಲ್ಲ. ಇಂತಹ ನೀನು ಈಗ ಕಾರ್ಯಾರ್ಥವಾಗಿ ನನ್ನಲ್ಲಿಗೆ ಬಂದು ನಾನು ನಿನ್ನ ತಾಯಿಯೆಂದು, ನನ್ನ ಆಜ್ಞೆಗೆ ನೀನು ಬದ್ಧನಾಗಿರಬೇಕೆಂದು ಆಜ್ಞಾಪಿಸುತ್ತಿರುವೆ. ನಾನು ಹುಟ್ಟಿದುದು ಮೊದಲು ಇದುವರೆಗೆ ತಾಯಿಯು ಮಗನಲ್ಲಿ ತೋರಿಸಬೇಕಾದ ಪ್ರೀತಿಯನ್ನು ನನ್ನಲ್ಲಿ ನೀನು ತೋರಿಸಿದವಳಲ್ಲ. ನಿನ್ನ ಮಾತುಗಳೆಲ್ಲವೂ ಈಗ ಸ್ವಕಾರ್ಯ ಸಾಧನೆಗಾಗಿಯೇ ಎಂಬುದು ಸ್ಪಷ್ಟವಾಗುವುದು. ಈಗ ನನ್ನಿಂದ ನಿನ್ನ ಕೆಲಸವಾಗಬೇಕಾಗಿದೆ. ಅಮ್ಮ, ಈಗ ನೀನು ನನ್ನನ್ನು ಅರ್ಜುನನ ಕಡೆಗೆ ಬಂದು ಸೇರೆಂದು ಹೇಳುವೆಯಲ್ಲ. ಈಗ ಕೃಷ್ಣನ ಸಹಾಯವುಳ್ಳ ಅರ್ಜುನನಿಗೆ ಲೋಕವೇ ಹೆದರುವ ಸ್ಥಿತಿಯಲ್ಲಿದೆ. ಈ ಸ್ಥಿತಿಯಲ್ಲಿ ನಾನು ಬಂದು ಅರ್ಜುನನೊಡನೆ ಕಲೆತರೆ ನನ್ನನ್ನು ಯಾರು ತಾನೇ ಭೀರುವೆಂದು ಹೇಳದೆ ಬಿಡುವರು. ಇದುವರೆಗೆ ನಾನು ಪಾಂಡವರಿಗೆ ಸಹೋದರನೆಂಬುದು ಲೋಕದಲ್ಲಿ ಯಾವನಿಗೂ ತಿಳಿಯದು. ಯಾರಿಗೂ ಇದುವರೆಗೂ ತಿಳಿಯದಿದ್ದ ಈ ಸಹೋದರ ಭಾವವನ್ನು ಈಗ ನಾನು ಈ ಯುದ್ಧ ಕಾಲದಲ್ಲಿ ಹೊರಪಡಿಸಿಕೊಂಡು ಆ ಪಾಂಡವರಲ್ಲಿ ಹೋಗಿ ಸೇರಿದರೆ ಲೋಕದಲ್ಲಿ ಕ್ಷತ್ರಿಯರು ನನ್ನ ವಿಷಯವಾಗಿ ಏನೆಂದು ಹೇಳುವರು? ಇದಲ್ಲದೆ ನಾನು ಬಹುದಿನಗಳಿಂದ ಆ ಧೃತರಾಷ್ಟ್ರ ಪುತ್ರರಲ್ಲಿ ಸೇರಿಕೊಂಡು ಅವರಿಂದ ನನ್ನ ಕೋರಿಕೆಗಳನ್ನೆಲ್ಲ ಪಡೆದೆನು. ಅವರಿಂದ ಅನೇಕ ವಿಧದಲ್ಲಿ ಸತ್ಕೃತನಾದೆನು. ಈ ಉಪಕಾರಗಳನ್ನೆಲ್ಲ ಈಗ ನಾನು ಹೇಗೆ ತಾನೇ ಕೆಡಿಸಲಿ? ಮತ್ತು ಅವರು ನನ್ನ ಪರಾಕ್ರಮದಲ್ಲಿ ನಂಬಿಕೆಯನ್ನಿಟ್ಟೆ ನಮ್ಮ ಶತ್ರುಗಳೊಡನೆ ಬಹಳವಾಗಿ ವೈರವನ್ನು ಹೆಚ್ಚಿಸಿಕೊಂಡಿರುವರು. ಮತ್ತು ವಸುಗಳು ದೇವೇಂದ್ರನನ್ನು ಹೇಗೋ ಹಾಗೆ ನನ್ನನ್ನು ಗೌರವಿಸಿ ನನಗೆ ತಲೆಬಗ್ಗಿ ನಮಸ್ಕರಿಸುತ್ತಿರುವರು. ಅಲ್ಲದೆ ನನ್ನ ವೀರ್ಯ ಬಲದಿಂದಲೇ ತಮ್ಮ ಶತ್ರುಗಳನ್ನೆಲ್ಲ ಸಂಪೂರ್ಣವಾಗಿ ನಿಗ್ರಹಿಸಬಹುದೆಂದು ನಂಬಿರುವರು. ಅವರ ಆಶೋತ್ತರಗಳನ್ನೆಲ್ಲ ನಾನು ಹೇಗೆ ಅಕಸ್ಮಾತ್ತಾಗಿ ಕೆಡಿಸಲಿ? ಅಪಾರವಾದ ಯುದ್ಧವೆಂಬ ಈ ಮಹಾಸಮುದ್ರವನ್ನು ದಾಟುವುದಕ್ಕೆ ನನ್ನನ್ನೇ ಅವರು ಒಂದು ತೆಪ್ಪವನ್ನಾಗಿ ನಂಬಿರುವರು. ಅಂಥವರನ್ನು ನಾನು ಈಗ ಕೈಬಿಟ್ಟು ಬಿಡುವುದು ಹೇಗೆ? ಅಮ್ಮ, ಇನ್ನು ಹೆಚ್ಚು ಮಾತಿನಿಂದೇನು? ಆ ಧೃತರಾಷ್ಟ್ರ ಪುತ್ರರ ಆಶ್ರಯದಲ್ಲಿ ಇದ್ದವರೆಲ್ಲರಿಗೂ ತಮ್ಮ ಪ್ರಾಣವನ್ನಾದರೂ ತೊರೆದು ಅವರಿಗೆ ಸಹಾಯ ಮಾಡಬೇಕಾದ ಒಳ್ಳೆಯ ಸಮಯವು ಬಂದೊದಗಿರುವುದು. ನಾನು ಅದರಂತೆಯೇ ಈಗ ನನ್ನ ಪ್ರಾಣವನ್ನಾದರೂ ಲಕ್ಷಿಸದೆ ಅವರಿಗೆ ಸಹಾಯ ಮಾಡಬೇಕಾದುದೇ ಅವಶ್ಯವು. ನನ್ನ ಸ್ವ ತನ್ನ ಸ್ವಾಮಿಯ ಅನ್ನವನ್ನು ತಿಂದು ಅವನಿಂದ ಬೇಕಾದ ಭೋಗಗಳನ್ನೆಲ್ಲ ಪಡೆದು ಅವನ ಉಪಕಾರವನ್ನು ಸ್ಮರಿಸದೆ ಚಂಚಲ ಚಿತ್ತರಾಗಿ ಯಾರು ಅವನನ್ನು ಬಿಟ್ಟು ಹೋಗುವರೋ ಅಂಥವರು ಮಹಾಪಾಪಿಗಳು. ಅವರು ರಾಜದ್ರೋಹಿಗಳು ಮತ್ತು ರಾಜಪಿಂಡವನ್ನು ಕಳ್ಳತನದಿಂದ ಕದ್ದು ತಿಂದ ಚೋರರೆನಿಸುವರು. ಅಂಥವರಿಗೆ ಇಹ ಪರಗಳೆರಡೂ ಇಲ್ಲವು. ಅಮ್ಮ, ನಿನ್ನಲ್ಲಿ ನಾನು ನಿರ್ವಂಚನೆಯಾಗಿ ಹೇಳುವೆನು ಕೇಳು. ನಾನು ಆ ಧೃತರಾಷ್ಟ್ರ ಪುತ್ರರಿಗಾಗಿ ನನ್ನ ಸರ್ವ ಸಾಮರ್ಥ್ಯವನ್ನು ಸರ್ವ ಬಲವನ್ನು ಉಪಯೋಗಿಸಿ ನಿನ್ನ ಮಕ್ಕಳೊಡನೆ ಯುದ್ಧ ಮಾಡುವುದೇ ನಿಶ್ಚಯವು. ಆದರೆ ನಾನು ಸಜ್ಜನ ಯೋಗ್ಯವಾದ ಧರ್ಮವನ್ನಾಗಲಿ ನಡತೆಯನ್ನಾಗಲಿ ಬಿಟ್ಟು ಹೋಗುವವನಲ್ಲ. ಅಮ್ಮ, ನೀನು ಹೇಳುವ ಮಾತುಗಳು ನನಗೆ ಎಷ್ಟು ಶ್ರೇಯಸ್ಕರವಾಗಿದ್ದರೂ ಈಗಿನ ಸ್ಥಿತಿಯಲ್ಲಿ ನಿನ್ನ ಮಾತನ್ನು ನಾನು ಕೇಳಲಾರೆನು. ಆದರೆ ನೀನು ಈಗ ನನ್ನಲ್ಲಿಗೆ ಬಂದುದು ಕೂಡ ವ್ಯರ್ಥವಾಗಬಾರದು. ಅದಕ್ಕಾಗಿ ನಿನಗೆ ನಾನು ಒಂದು ವಾಗ್ದಾನವನ್ನು ಮಾಡುವೆನು.
ಈಗ ನಿನ್ನ ಮಕ್ಕಳೆಲ್ಲರೂ ಯುದ್ಧದಲ್ಲಿ ನನಗೆ ಎದುರಾಗುವುದರಿಂದ ಎಲ್ಲರೂ ನನಗೆ ವಧ್ಯರೇ. ಆ ಯುದ್ಧದಲ್ಲಿ ಯಾರನ್ನು ಕೊಂದರೂ ದೋಷವಿರದು. ಆದರೆ ಆ ಅರ್ಜುನನೊಬ್ಬನನ್ನು ಹೊರತು ಬೇರೆ ಯಾರನ್ನೂ ನಾನು ಕೊಲ್ಲುವುದಿಲ್ಲ. ನಿನ್ನ ಮಕ್ಕಳಲ್ಲಿ ಆ ಧರ್ಮರಾಜನು, ಭೀಮನು, ಈ ನಕುಲ ಸಹದೇವರು, ಈ ನಾಲ್ವರು ನನಗೆ ಯುದ್ಧದಲ್ಲಿ ವಧ್ಯರಾದರು ಅವರನ್ನು ಕೊಲ್ಲದೆ ಬಿಡುವೆನು. ಆ ಅರ್ಜುನನನ್ನು ಯುದ್ಧದಲ್ಲಿ ಕೊಂದರೂ ನನಗೆ ಒಳ್ಳೆಯ ಕೀರ್ತಿಯುಂಟು. ಅವನ ಕೈಯಿಂದ ಸತ್ತರೂ ನನಗೆ ಮೇಲ್ಮೆಯುಂಟು. ಆದುದರಿಂದ ಆ ಯುಧಿಷ್ಠಿರನ ಸೈನ್ಯದಲ್ಲಿ ಅರ್ಜುನನೊಬ್ಬನೇ ನನಗೆ ತಕ್ಕ ಪ್ರತಿಯೋಧನು. ಓ ಯಶಸ್ವಿನಿ, ಒಂದು ತತ್ವವನ್ನು ತಿಳಿಸುವೆನು ಕೇಳು. ನಿನಗೆ ಹೇಗಿದ್ದರೂ ಐದು ಮಂದಿ ಮಕ್ಕಳೆಂದೇ ತಿಳಿ. ಆ ಅರ್ಜುನನು ನನ್ನನ್ನು ಕೊಂದ ಪಕ್ಷದಲ್ಲಿ ಅರ್ಜುನನೊಡನೆ ನಿನಗೆ ಐದು ಮಂದಿ ಮಕ್ಕಳು ಇದ್ದೇ ಇರುವರು. ನಾನೇ ಆ ಅರ್ಜುನನನ್ನು ಕೊಂದ ಪಕ್ಷದಲ್ಲಿ ನನ್ನೊಡನೆ ನಿನಗೆ ಐದು ಮಂದಿ ಮಕ್ಕಳು ಉಳಿಯುವರು. ಹೇಗಿದ್ದರೂ ನಿನಗೆ ಐದು ಮಂದಿ ಮಕ್ಕಳು ಉಳಿಯುವುದರಲ್ಲಿ ಸಂದೇಹವಿಲ್ಲ. ಇನ್ನು ಹೋಗಿ ಬಾ ಎಂದನು. ಕರ್ಣನು ಹೇಳಿದ ಈ ಮಾತನ್ನು ಕೇಳಿ ಕುಂತಿಯು ದುಃಖದಿಂದ ನಡುಗುತ್ತಾ ಮಹಾಧೀರನಾದ ಆ ಕರ್ಣನನ್ನು ಪುತ್ರ ಪ್ರೇಮದಿಂದ ಅಪ್ಪಿಕೊಂಡು, ಕುಮಾರ, ನೀನು ಹೇಳಿದಂತೆಯೇ ನಡೆಯಬಹುದು. ಯಾರೇನು ಮಾಡುವುದು? ದೈವವು ಬಲವತ್ತರವಾದುದು. ಹೇಗಿದ್ದರೂ ಕುರುವಂಶದವರಿಗೆ ದೊಡ್ಡ ಕ್ಷಯಕಾಲವು ಬಂದಿರುವುದು. ಕರ್ಣ, ಈಗ ನೀನು ನಿನ್ನ ನಾಲ್ಕು ಮಂದಿ ಸಹೋದರರ ವಿಷಯದಲ್ಲಿ ಮಾಡಿದ ಅಭಯವನ್ನು ಮಾತ್ರ ಯುದ್ಧದಲ್ಲಿ ಶಸ್ತ್ರಪ್ರಯೋಗವನ್ನು ಮಾಡುವಾಗ ಮರೆಯಬಾರದು ಎಂದಳು. ಕುಂತಿಯು ಹೀಗೆಂದು ಹೇಳಿ, ವತ್ಸ, ನಿನಗೆ ಆರೋಗ್ಯವು ಕ್ಷೇಮವೂ ಉಂಟಾಗಲಿ ಎಂದು ಹರಸಿದಳು. ಕರ್ಣನು ಅವಳ ಪಾದಗಳನ್ನು ಹಿಡಿದು ನಮಸ್ಕರಿಸಿದನು. ಆಮೇಲೆ ಅವರಿಬ್ಬರೂ ತಮ್ಮ ತಮ್ಮ ದಾರಿಯನ್ನು ಹಿಡಿದು ಹೊರಟು ಹೋದರು. ಇದು ನೂರ ನಲವತ್ತಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.